ಹೊಡಿತಾರೆ ಒಬ್ನೇ ಅವನಂತ.
ಏ ಇರ್ರಿ, ಏ ಅಣ್ಣ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
Chetan Chandra ಅವ್ರ ಮೇಲೆ ಏನು ಹಲ್ಲೆ ಆಗಿದೆ, ಸೊ Chetan Chandra ಅವರ ಜೊತೆ ಆ ಒಂದು ಸಮಯದಲ್ಲಿ ಇದ್ದಿದ್ದು ಅವರ ಒಬ್ಬ ಮೇಕಪ್ ಮ್ಯಾನ್ ಲಕ್ಷ್ಮಣ್ ಅವರು. ಸೊ ಅವರಿದ್ದಾರೆ, ಅವ್ರ ಹತ್ರ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಓಕೆ, ಈಗ Chetan Chandra ಅವ್ರ ಮೇಲೆ ಹಲ್ಲೆ ಆಗಿದೆ. ಸೊ ಆ ಸ ಆ ಒಂದು ಟೈಮಲ್ಲಿ ನೀವು ಕೂಡ ಜೊತೆಲಿದ್ರಿ. ಸೊ ವಿಡಿಯೋದಲ್ಲೆಲ್ಲ ಇತ್ತು. ಸೊ ಎಷ್ಟು ಜನ ಆ ಟೈಮಲ್ಲಿ ಬಂದರು, ಏನಾಯಿತು ಆ ಟೈಮಲ್ಲಿ ಎಕ್ಸಾಕ್ಟಾಗಿ?
ಸರ್, ನಾವು ಇದು ಮಾಮೂಲಿ ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು kanakapur ರೋಡಲ್ಲಿ ಬರ್ತಾಯಿದ್ದೋ. ಆರವಳ್ಳಿ ಬಿಟ್ಟು ಮುಂದೆ ಬಂದು ಅದೇ ಟೋಲ್ ಸಿಗುತ್ತಲ್ಲ, ಹೊಸ ಟೋಲ್ ಮಾಡಿದ್ರಲ್ಲ, ಅಲ್ಲಿಂದ ಇವನು ಫಾಲೋ ಅಪ್ ಮಾಡೋಕೆ ಸ್ಟಾರ್ಟ್ ಮಾಡವನೆ. ಅಲ್ಲಿವರೆಗೂ ನಮ್ಗೆ ಗೊತ್ತಾಗಿಲ್ಲ ಎಲ್ಲಿಂದ ಬರ್ತಾನೆ ಏನಂತ. ಹಾರನ್ ಜೋರು ಜೋರಾಗಿ ಹೊಡಿ ಹಾರನ್ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಮುಂದೆ ಬರೋದು ಹಿಂದೆ ಹೋಗೋದು, ಆ ಡೋರ್ಗೆ ಒದ್ದಾಗ್ಲೇ ಗೊತ್ತಾಗಿದ್ದು ಯಾವನೋ ಏನು ಕಿರಿಕ್ ಮಾಡಿ. ನಾವೇನು ಮಾಡ್ದೋ, ಅಲ್ಲಿ ಯಾರೂ ಜನ ಇದ್ದಿದ್ದರಿಂದ ನಿಲ್ಲಿಸಿಲ್ಲ ಅಲ್ಲಿ ಗಾಡಿ. ನನ್ನ ಪಾಡಿಗೆ ನಾವು ಬರ್ತಾಯಿದ್ದ, ಅವ್ನು ಹೆಂಗಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ಸ್ಲೋ ಮಾಡ್ಕೊಂಡು ಇದು ಮಾಡ್ಕೊಂಡು ಮುಂದಕ್ಕೆ ಹೋದಾಗ ಅದು ಬಿಡ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಮುಂದೆ ಬರ್ತಿದ್ದಂಗೆ ಅವ್ನು ಮುಂದೆ ಮುಂದೆನೇ ಬರೋದು, ಇದು ಮಾಡೋದು, ಈ ಕಡೆಗೆ ಬರೋದು, ಇದು ಮಾಡೋದು, ಹಂಗೆಲ್ಲ ಮಾಡ್ಕೊಂಬಂದ್ಬಿಟ್ಟು KagaliPura ಬಿಟ್ಟು ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದಕ್ಕೆ ರೈಟ್ ಸೈಡ್ಗೆ ಕ್ರಾಸಲ್ಲಿ ಬಂದು ಗಾಡಿ ನಿಲ್ಲಿಸ್ಬಿಟ್ಟ. ನಾವೇನು ಮಾಡಿದೆ, ಗಾಡಿ ನಿಲ್ಲಿಸಿದ ತಕ್ಷಣನೇ ರೋಡ್ಗೆ ಹೋಗಿ ಹೋಗುತ್ತಾರೆ ಇರಲಿಲ್ಲ ನಮ್ಮ ಗಾಡಿ. ನಾವು ಇಳಿದುಬಿಟ್ಟು, ಏಯ್ ಯಾಕಪ್ಪ ಹಂಗೆ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಕೇಳಿದೆ. ಅಷ್ಟೊತ್ತಿಗೆ ಏನು ಮಾಡಿದ್ರು, ಇನ್ನೊಂದು ಒಬ್ಬರು ಲೇಡಿ ಒಬ್ಬರು ಜೆಂಟ್ಸ್ ಇಬ್ಬರು ಬಂದರು. ನಮ್ಮನ್ನು ಹಿಡ್ಕಂಡ್ರು, ಏಯ್ ಏನು ಹಾಗೆ ಹಿಂಗೆ ಅನ್ಕೊಂಡು ಮೈಕ್ ಸ್ಟಾರ್ಟ್ ಮಾಡಿದ್ರು. ಅಣ್ಣ ಅಷ್ಟೊತ್ತಿಗೆ ಇಳ್ದ್ಬಿಟ್ಟು, ಏಯ್ ಯಾರಿಗೆ ಏನೋ ಮಾತಾಡ್ತಿದ್ಯಾ ಏನು ಅಂದ್ಬಿಟ್ಟು ತಳ್ಳಿದ್ರು ಅವನ್ನ. ತಳ್ಳಿದ ತಕ್ಷಣವೇ ಆ ಹುಡುಗಿ ಬಂದ್ಬಿಟ್ಟು, ಏ ಇಲ್ಲ ಸರ್ ಸಾರಿ ತಪ್ಪಾಯ್ತು, ಕುಡಿದ್ಬಿಟ್ಟು ಅವ್ನು ಬಿಟ್ಬಿಡಿ ಅವನ್ನ ಅಂದ್ಬಿಟ್ಟು ಹೇಳ್ಬಿಟ್ಟು ಬಿಡ್ಸ್ಕೊಂಡು ಹಿಂಗೆ ಜಸ್ಟ್ ಹಿಂಗೆ ಮೂವ್ ಆದ್ರು ಅವರು. ಅಷ್ಟೊತ್ತಿಗೆ ನಾವೇನು ಮಾಡ್ದೆ, ಕಾರ್ ಹತ್ತಕ್ಕೆ ಹೋಗೋದು, ಎಲ್ಲಿದ್ರೂ ಗೊತ್ತಿಲ್ಲ, ಐದು ಜನ ಹತ್ತು ಜನ ಹದಿನೈದು ಜನ ಇವು ಏಕಾಏಕಿ ಬಂದು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಏಕಾಏಕಿ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿ ಫುಲ್ಲು ಬ್ಲಡ್ಡೆಲ್ಲ ಇದಾಯಿತು. ನನ್ನ ಹತ್ರ ವೀಡಿಯೋ ಮಾಡ್ತಿದ್ದೆ, ಇನ್ನು ವೀಡಿಯೋ ಮಾಡ್ತಿದ್ದೆ ಅಂದ್ಬಿಟ್ಟು ಮೊಬೈಲ್ ಕಿತ್ಕೋಕೋದ್ರು. ಅದ್ರಲ್ಲಿ ಚೈನ್ ಇತ್ತು, ಆಮೇಲೆ ಪರ್ಸಲ್ಲಿ ದುಡ್ಡು ಗಿಡ್ಡೆಲ್ಲ ಇತ್ತು, ಎಲ್ಲ ತಗೊಂಡು ಅವರು ಎಲ್ಲೆಲ್ಲಿ ಹೆಂಗೆ ಹೊಡೆದ್ರು ಅಂತ ಗೊತ್ತಿಲ್ಲ. ಫೋನ್ ನಾನು ಫೋನ್ ಮಾಡ್ತಾಯಿದ್ದೀನಿ ಪೊಲೀಸ್ನವ್ರಿಗೆ, ಒನ್ ಒನ್ ಟೂಗೆ ಅದು ಕನೆಕ್ಟ್ ಆಗಿಲ್ಲ. ಆದಮೇಲೆ ಕನೆಕ್ಟಾಗಿ ಮೆಸೇಜ್ ತಿಳ್ಕೊಂಡು ಆಮೇಲೆ ಇಬ್ಬರು ಹೊಯ್ಸಳ ಗಾಡಿ ಬಂತು. ಹೊಯ್ಸಳ ಗಾಡಿ ಬಂದಮೇಲೆ ಅಷ್ಟೊತ್ತಿಗೆ ಇಪ್ಪತ್ತು ನಿಮಿಷ ಆಗ್ಬಿಟ್ಟಿತ್ತು. ಇಪ್ಪತ್ತು ನಿಮಿಷ ಆದಮೇಲೆ ಸ್ಟೇಷನ್ಗೆ ಹೋಗಿ ಈ ಥರ ಫಸ್ಟ್ ಏಡ್ ಮಾಡ್ಕೊಂಡು ಇವಾಗ ಇಲ್ಲಿಗೆ ಬಂದು ಈ ಥರ ಮಾಡ್ತಾಯಿದ್ವಿ. ದಯವಿಟ್ಟು ಈ ಥರ ಯಾರಿಗೂ ಆಗಬಾರ್ದು, ಸ್ವಲ್ಪ ಪೊಲೀಸ್ನವ್ರು ಇದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಬೇಕಂತ ನಮ್ಮ.
ಇನ್ನು Chetan Chandra ಅವರು ನಿನ್ನೆ ಇನ್ಸ್ಟಾದಲ್ಲಿ ಲೈವ್ ಬಂದ್ಬಿಟ್ಟೆಲ್ಲ ಹೇಳ್ತಾ ಇದ್ರು, ಅವಾಗಲೇ ಒಂಥರ ಮುಖ ಎಲ್ಲ ರಕ್ತ ಸಿಗ್ತಾ ಆಗಿತ್ತು.
ಹೌದು ಹೌದು ಹೌದು
ಸೊ ನಿಮ್ಮ ಮೇಲೂ ಹಲ್ಲೆ ನಡೆದಿದೆ. ಸೊ ಇಲ್ಲಿ ಏನು ಹೆಂಗೆ ಯಾವ ಥರ ಅಂತ?
ಸರ್, ಎಲ್ಲರಿಗೂ ಅದೇನೇ. ನಾನು ವೀಡಿಯೋ ಮಾಡ್ತಿದ್ನಲ್ಲ, ವೀಡಿಯೋ ಮಾಡ್ತಿದ್ದೆ, ಈ ಬಿಡ್ರಿ ಬಿಡ್ರಿ ಏನಕ್ಕೆ ಹಂಗೆಲ್ಲ ಮಾಡ್ತಿದ್ದೀರ ಅಂತ ಕೇಳಿದಾಗ ನಮ್ಮ ಮೇಲೂ ಹಲ್ಲೆ ಮಾಡಿದ್ರು. ಬೇಕು ಉದ್ದೇಶಪೂರ್ವಕವಾಗಿಯೇ ಹಲ್ಲೆ ಮಾಡ್ತಾಯಿದ್ದು ಸರ್.
ಎಲ್ಲೇ ಸರ್, ಎಲ್ಲೇ ಇಟ್ಟಾಗಿದೆ?
ನಮಗೆ ಬೆನ್ನು, ಇದು ಹೊಟ್ಟೆ ಮತ್ತು ಈ ಥರದ್ದು ಈಗ ಇದು ಕೈ ಈ ಥರದ್ದು ಲೇಟಾಗಿದೆ ಅಷ್ಟೇ
ಹ್ಞೂ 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 ಟೋಟಲ್ ಎಷ್ಟು ಜನ ಇದ್ರು ಆ ಟೈಮಲ್ಲಿ?
ಸರ್. ಒಂದು ಹದಿನೈದು ಜನ ಇದ್ದರು ಸರ್, ಮಿನಿಮಮ್ ಹದಿನೈದು ಜನ ಇದ್ದರು.
ಹ್ಞೂ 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 ಹ್ಞೂ
ಹದಿನೈದರಿಂದ ಇಪ್ಪತ್ತು ಜನ, ಜಾಸ್ತಿ ಜನನೇ ಇದ್ದಿದ್ದು. ಹ್ಞೂ ಎಲ್ಲರೂ ಸೇರ್ಕೊಂಡು ಒಂದೇ ಸತಿ ಹಲ್ಲೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಾವೇನು ರಿಯಾಕ್ಟ್ ಮಾಡೋಕೆ ಹೋಗಿಲ್ಲ. ಏ ಬಿಡ್ರಿ ಬಿಡ್ರಿ ಅಂತ ಒನ್ ಒನ್ ಟು ಫೋನ್ ಮಾಡಿದ್ರು, ಫೋನ್ ಕನೆಕ್ಟ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಇದು ಎಷ್ಟೊತ್ತಿಗೆ ನಡೆದಿದ್ದು ಸುಮಾರು?
ಆಮೇಲೆ ನಾನು ಸುಮಾರು ಹತ್ತು ನಿಮಿಷ ಸರ್, ಎಂಟೂವರೆ ಸರ್.
ಗಂಟೆ ನಿನ್ನೆ ರಾತ್ರಿ?
ಹೌದು, ನಿನ್ನೆ ರಾತ್ರಿ ಎಂಟೂವರೆಗೆ.
ಓಕೆ, ಸೊ ಎಂಟೂವರೆ ಟೈಮಲ್ಲಿ ಆ ರೋಡಲ್ಲಿ ಯಾರೂ ಇರಲಿಲ್ಲ.
ಹೌದು. ಹೌದೌದು, ಎಂಟೂವರೆ ರೋಡಲ್ಲಿ ಜಾಸ್ತಿ ಜನನೇ ಇದ್ದರು ಸರ್. ಜನ ಇದ್ದರೂ ಬಿಡ್ತಿರ್ಲಿಲ್ಲ. ಅವರೇನು ಹುಡುಗಿ ಈ ಥರ ಇಟ್ಕೊಂಡು, ಏ ಹುಡುಗಿ ಕೈ ಮಾಡ್ದೆ ಎಳ್ದ ಹಂಗೆ ಹಿಂಗೆ ಅನ್ಕೊಂಡು ಕಿರ್ಚಾಡ್ಕಂಡೆ ಜೋರು ಜೋರಾಗೇ ಜ ದೊಂಬಿ ಗಲಾಟೆನೇ ಜಾಸ್ತಿ ಮಾಡಿದ್ದು. ಫುಲ್ಲು ಹೊಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದು.
ಹ್ಞೂ ಹ್ಞೂ
ಹ್ಞೂ, ಜನಗಳು ಸೇರ್ಕಂಡೆ ಇದೆಲ್ಲ ಹುಡುಗಿ ಹುಡುಗಿ ಅನ್ಕಂಡೆ ಸ್ಟಾರ್ಟ್ ಮಾಡಿದ್ದು. ಏ ಬಿಡ್ಬೇಡ ಬಿಡು, ಹೊಡೆದಾಕ್ರು ಹಂಗೆ ಹಿಂಗೆ ಅಂದ್ಬಿಟ್ಟೆ ಜಾಸ್ತಿ ಕ್ರೀಕ್ ಮಾಡ್ಕೊಂಡು ಹಿಂಗೆ ಗಲಾಟೆ ಮಾಡಿದ್ದು.
ಹ್ಞೂ ಸೊ ಏನಾಗಬೇಕು sir next, what next step?
ಇಲ್ಲ ಸರ್, ಇಂಥವ್ರನ್ನೆಲ್ಲ ಸರಿಯಾಗಿ ಕಠಿಣ ಶಿಕ್ಷೆಯಾಗಿ ವಿಧಿಸಬೇಕು. ಅವ್ರು ಏನು ಮಾಡ್ತಾರೆ ಇಂಥದ್ದು ಮರುಕಳಿಸ್ಬಾರ್ದು ಸರ್. ಯಾಕಂದರೆ ಒಬ್ಬ ಸೆಲೆಬ್ರಿಟಿ ಆಗ್ಬೋದು, ಯಾರೇ ಆಗ್ಬೋದು, ಎಲ್ಲರನ್ನೂ ಈ ಥರ ಮಾಡಿದ್ರೆ ಜನಗಳು ಓಡಾಡೋದು ಹೆಂಗೆ? ಹಾಂ, ಇಷ್ಟ ಬಂದಂಗೆ ಹೊಡೆಯೋದು, ಇಷ್ಟ ಬಂದಂಗೆ ಅಡ್ಡ ಹಾಕೋದು, ಈ ಥರ ಎಲ್ಲ ಮಾಡಿದ್ರೆ ಎಲ್ಲಿದೆ ರಕ್ಷಣೆ, ಎಲ್ಲಿದೆ? ದಯವಿಟ್ಟು ಇದು ಕಾನೂನು ಕ್ರಮ ಜರುಗಿಸ್ಬೇಕಂತದ್ದು ನನ್ನ ವಿನಂತಿ ಅಷ್ಟೆ.